Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ನಾನು ಏನು ವಿಷಯ ಮಾತಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅದ್ರದ್ದು ರೇಟ್ ಎಷ್ಟಾಯಿತು ಅಥವಾ ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ಮೇಕಿಂಗ್ ಚಾರ್ಜ್ ಎಲ್ಲ ಖರ್ಚಾಯಿತು ಅಂತ ನಾನು ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಂದು ಯಾವುದೇ ಹೊಸ ವಿಡಿಯೋ ಬಂದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ಏನಪ್ಪ ಅಂತ ಅಂದರೆ, ಇವಾಗಿನ ಗೋಲ್ಡ್ ರೇಟ್ ಬಂದು ಎಂಟು ಸಾವಿರ ಇದೆ. ಎಂಟು ಸಾವಿರ ಮೇಲೇ ಇರೋದು, ಕೆಳಗಂತೂ ಇಲ್ಲ. ಮುಂದೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ನ್ಯೂಸ್ ಇದೆ ಗೋಲ್ಡ್ ರೇಟ್. ಸೊ ಯಾರೆಲ್ಲ ಇನ್ವೆಸ್ಟ್ ಮಾಡ್ತೀರಾ ಅವರು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನೆಕ್ಸ್ಟ್ ನಿಮಗೆ ಯೂಸ್ ಆಗುವಂಥದ್ದೇ ಗೋಲ್ಡ್ ಅಥವಾ ಲ್ಯಾಂಡ್. ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ, ಬೇರೆದ್ರ ಮೇಲೆಲ್ಲ ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಕಾಣಿಸ್ತಾ ಇದೆಯಲ್ಲ? ಸೊ ಇದು ನಾವು ಪರ್ಚೇಸ್ ಮಾಡಿರುವಂಥದ್ದು ನಿಮಗೆ ಕಾಣಿಸ್ತಾ ಇದೆ, I think ಕಾಣಿಸುತ್ತೆ ಅನ್ಕೋತೀನಿ. ಇದನ್ನು ನಾವು ಪರ್ಚೇಸ್ ಮಾಡಿರೋದು. ಇದರಲ್ಲಿ ಲಕ್ಷ್ಮಿ ಕಾಸಿದೆ. ನಿಮಗೆ ಲಕ್ಷ್ಮಿ ಕಾಣಿಸ್ತಿದೆಯಲ್ವ ಗೊತ್ತಿಲ್ಲ. ಲಕ್ಷ್ಮಿ ಇದೆ, ಅದ್ರ ಪಕ್ಕ ಚಿಕ್ಕ ಲೀವ್ಸ್ ಥರ ಇದೆ.
ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ದೀನಿ. ಡಿಸೈನ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಇದೆ, ಹಾಗೆ ಒಂದು ರೆಡ್ ಒಂದು ಗ್ರೀನ್ ಡಾಟ್ ಇರುವಂತಹ ಪರ್ಲ್ನ ಹಾಕಿದ್ದಾರೆ.
ಈ ಒಂದು ನೆಕ್ಲೆಸ್ಗೆ ಸುತ್ತ ಹದಿನಾಲ್ಕು ಕಾಸು ಬಂದಿದೆ. ಆ ಹದಿನಾಲ್ಕು ಕಾಸಲ್ಲಿ ಲಕ್ಷ್ಮಿ ಒಂದು ಚಿತ್ರ ಇದೆ, ಅಂದರೆ ಲಕ್ಷ್ಮಿ ಪಿಕ್ಚರ್ ಇದೆ.
ಟೆನ್ ಗ್ರಾಮ್ಸ್ಗೂ ಸಿಗತ್ತೆ, ಹಾಗೆ ಫಿಫ್ಟೀನ್ ಗ್ರಾಮ್ಸ್ಗೂ ಸಿಗುತ್ತೆ, ಟ್ವೆಂಟಿ ಗ್ರಾಮ್ಸ್ಗೂ ಸಿಗುತ್ತೆ.
ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಜಾಸ್ತಿ ಹಾಕಿ ಮಾಡಿಸೋಕ್ಕಿಂತ ಈ ಥರ ಫಿಫ್ಟೀನ್ ಗ್ರಾಮ್ಸಲ್ಲಿ ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಡು ಇಟ್ಕೊಂಡ್ರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದಾಗೂ ಆಗುತ್ತೆ. ಯಾರಿಗೆಲ್ಲ ಈ ಪ್ಯಾಟರ್ನ್ ಇಷ್ಟ ಆಗುತ್ತೆ, ಅಟ್ಲೀಸ್ಟ್ ಫಿಫ್ಟೀನ್ ಗ್ರಾಮ್ಸ್ ಆಗಿಲ್ಲ ಅಂದರೂ ಟೆನ್ ಗ್ರಾಮ್ಸ್ಗೂ ಕೂಡ ಬರುತ್ತೆ. ಇಷ್ಟು ಇದಾಗಿ ಬರೋದಿಲ್ಲ, ಸ್ವಲ್ಪ ತೆಳುವಾಗಿ ಬರುತ್ತೆ ಅಷ್ಟೇ. ತುಂಬಾ ಲೈಟ್ ವೆಯ್ಟ್ ಇದೆ ಇದು.
ಇದು ಬಂದು ಟೋಟಲ್ ಫಿಫ್ಟೀನ್ ಗ್ರಾಮ್ಸ್ ಏನೋ ಇದೆ, ಅಂದರೆ fifteen grams five hundred milli something ಏನೋ ಇದೆ. ಇದನ್ನು ನೀವು ಸ್ಯಾರಿಗೆ ವೇರ್ ಮಾಡ್ಬೋದು ಅಥವಾ ಡ್ರೆಸ್ಗೆ ವೇರ್ ಮಾಡ್ಬೋದು. ಇವಾಗ ನಾನು ಇದನ್ನು ನನ್ನ ನೆಕ್ಗೆ ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನಾನು ತೋರಿಸ್ತಾ ಇದ್ದೀನಿ ಇವಾಗ ಝೂಮಲ್ಲಿ ನೋಡಿ. ನಾನು ಆಗಲೇ ಹೇಳಿದಾಗೆ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನಿಮ್ಮ ನೆಕ್ ಫುಲ್ ಕವರ್ ಆಗುತ್ತೆ, ತೊಂದರೆ ಏನಿಲ್ಲ. ಸ್ಯಾರಿ ಹಾಕೊಂಡಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವೇನಾದರೂ ಕೂದಲನ್ನ ಟೈ ಮಾಡಿ ಹೂವನ್ನ ಮುಟ್ಕೊಂಡ್ರೆ ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಫಿಫ್ಟೀನ್ ಗ್ರಾಮ್ಸ್ ಅಂತ ಅಂದರೆ ಇವಾಗಿನ ಗೋಲ್ಡ್ ರೇಟಲ್ಲಿ one lakh twenty thousand something ಏನೋ ಬೀಳುತ್ತೆ. ಬಟ್ ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿ one lakh forty five thousand something ಆಯಿತು. ಯಾರೆಲ್ಲ ಇನ್ವೆಸ್ಟ್ ಮಾಡಬೇಕು ಅಂತ ಅಂತಿದ್ರೆ ದಯವಿಟ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ನಿಮಗೆ ಮುಂದೆ ಯೂಸ್ಫುಲ್ ಆಗುತ್ತೆ. ಗೋಲ್ಡ್ ಬಿಟ್ಟು ಅದರ್ವೈಸ್ ಬೇರೆ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದರೆ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿ. ನಿಮಗೆ ಹೆಲ್ಪ್ ಹಲ್ ಆಗುತ್ತೆ ಅಂತ ಅನಿಸುತ್ತೆ. ಇನ್ಶೂರೆನ್ಸ್ ಮಾಡಿಸೋದು ಅಥವಾ ಆರ್ ಡಿ ಕಟ್ಟೋದು, ನಿಮಗೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಯಾವತ್ತೂ ನಿಮಗೆ ಅದು ಕೈ ಬಿಟ್ಟು ಹೋಗೋದಿಲ್ಲ, ನಿಮಗೆ ಕೈ ಸೇರುತ್ತೆ. ಸೊ ದುಡ್ಡನ್ನ ಆ ಕಡೆ ಈ ಕಡೆ ಇನ್ವೆಸ್ಟ್ ಮಾಡಿ ವೇಸ್ಟ್ ಮಾಡೋದು, ಈ ಥರ ಒಂದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದು ನಿಮ್ಮ ಹತ್ರನೇ ಇರುತ್ತೆ. ದುಡ್ಡು ಗೋಲ್ಡಾಗಿ ಕನ್ವರ್ಟ್ ಆಗಿ ನಿಮ್ಮ ಜೊತೆನೇ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಇದಕ್ಕೆ ಓಲೆ ಆಗಿ ನಾವು ತಗೊಂಡಿದ್ದಂಥದ್ದು ಇದು. ನೀವು ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ನೀವು ಟ್ರೆಡಿಷ್ನಲ್ ಆಗಿ ಡ್ರೆಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗುತ್ತೆ. ನಾನು ಯಾವಾಗಲಾದರೂ ವೇರ್ ಮಾಡಿದ್ರೆ ನಾನು ಅದನ್ನು ಅದನ್ನು ಸಹ ಪೋಸ್ಟ್ ಮಾಡ್ತೀನಿ.
ಈ ಒಂದು ನೆಕ್ಲೆಸ್ಗೆ ಈ ಒಂದು ಟೈಪಲ್ಲಿ ಇಯರಿಂಗ್ಸ್ನ ತಗೊಂಡಿದ್ದು, ಅಂದರೆ ಇದನ್ನು ಅಲ್ಲೇ ಪರ್ಚೇಸ್ ಮಾಡಿದ್ದು, ಯಾವುದೇ ರೀತಿ ಮಾಡಿಸಿಲ್ಲ. ಎರಡು ಕಾಸಿದೆ, ಹಾಗೆ ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇದೆ. ಒಂದೇ ಒಂದು ಹರಳಿದೆ ಅಷ್ಟೇ, ಅದು ಮರೂನ್ ಕಲರ್ ಹರಳಿದೆ. ಸರದಲ್ಲೂ ಕೂಡ ನಿಮಗೆ ಕಾಣಿಸ್ಬೋದು, ಮರೂನ್ ಮತ್ತು ಗ್ರೀನ್ ಕಲರ್ ಹರಳಿದೆ ಅಲ್ವಾ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿದ್ದು. ಈ ಓಲೆ ಬಂದು ನಾಲ್ಕು ಗ್ರಾಮ್ಸ್ ಇದೆ, ಅಂದರೆ ನಾಲ್ಕು ಗ್ರಾಮ್ಸ್ಗೆ ಟೆನ್ ಮಿಲಿ ಅಷ್ಟೇ ಕಮ್ಮಿ ಇದೆ ಅಷ್ಟೇ. ಸೊ ತುಂಬಾ ಚೆನ್ನಾಗಿದೆ. ನೈನ್ ಒನ್ ಸಿಕ್ಸ್ ಮಾರ್ಕ್ ಇರುವಂತಹ ಗೋಲ್ಡ್ ಇದು. ನಾವು ತೊಗೊಂಡಾಗ ಗೋಲ್ಡ್ ರೇಟ್ ಎಂಟು ಸಾವಿರ, ಎಂಟು ಸಾವಿರಕ್ಕೆ ಅರೌಂಡ್ ಇದು ಮೇಕಿಂಗ್ ಚಾರ್ಜ್ ಎಲ್ಲ ಹಾಕಿ, ಅಂದರೆ ಜಿ ಎಸ್ ಟಿ ಎಲ್ಲ ಸೇರಿ ಇದಕ್ಕೆ ತರ್ಟಿ ನೈನ್ ತೌಸಂಡ್ ಬಿತ್ತು. ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ತರ್ಟಿ ನೈನ್ ತೌಸಂಡ್ ಅಂದರೆ ಬರೀ ಎಂಟು ಸಾವಿರ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಕಮ್ಮಿನೇ ಬೀಳುತ್ತೆ. ಅಂದರೆ making charge G S T ಎಲ್ಲ ಸೇರಿದ್ರೆ ಒಂದು ಗ್ರಾಮ್ಗೆ ನಿಮಗೆ nine thousand per gram nine thousand ಅನ್ನೋ ಥರ ಬೀಳುತ್ತೆ. ತರ್ಟಿ ನೈನ್ ತೌಸಂಡ್ ಆಯಿತು.
ಎಕ್ಸಾಕ್ಟಾಗಿ ಒಂದೇ ಥರ ಇದೆ. ಕಾಸಿನ ಸರಕ್ಕೂ ಓಲೆಗೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಓಲೆ ಹಾಗೆ ಸರಾನು ಸೇರಿ one lakh eighty five thousand something ಹತ್ತತ್ರ ಆಗಿದೆ. ಅರೌಂಡ್ ರೌಂಡ್ ಫಿಗರ್ ಮಾಡ್ತೀನಿ ಅಂದರೆ ಟೂ ಲ್ಯಾಕ್. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ನೋಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ take care, love you, bye bye.